नात ललिता सती नातल्ली ललिता सती माता दया समेता श्री भगवतीनातल्ली जगदम्बनातल्ली ललिता सती मोहापिशाचम्बो पोनुटे ತಿ ಮೋಹ ಬಿನುಟೇ ದುರ್ಮತಿ ದೇಹ ಮೇನ ನಿಮಿ ಲೋಕಿತ್ಯನುಭೂತಿ ಶುದ್ಧ ಸದ್ಗತಿ ಆನಕಿಳ ಪ್ರೀತಿ ಆನಾಕಿಳ ಪ್ರೀತಿ ಯೌನೀ ಸುವಿಖ್ಯಾತಿ जगदम्बना तल्ली ललिता सती माता तया समेता श्री भगवतीना सती सत्यज्ञानानन्दसमता ಸತ್ಯ ಜ್ಞಾನಂದ ಸಮತಲಿತವೈ ಶುಚ್ಯ ಚುಂಚನ ಕೋಟ ಪ್ರತ್ಯುಪಕಾರಾಧಿ ವಾಂಚಾರಹಿತವೈ ನಿತ್ಯ ಮೇಲುಮುಮ ನಿತ್ಯ ಮೇಲುಮುಮ ನಾತಲ್ಲಿ ಮಾಯಮ್ಮ ಮಾತಲ್ ಜಗದಂಬಲಿತ ಸತಿ ಮಾತಾ ಸೇತ ಭಗವತಿ ಲಲಿತ ಸತಿ ಅನುಭವಿಯ